ಜನಸಮೃದ್ಧಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕಟ್ಟಡ ಕಾರ್ಮಿಕ ಸಮಾವೇಶ ಭಾರತೀಯ ಮಜ್ದೂರ್ ಸಂಘ ಸಂಯೋಜಿತ ಬಿಎಂಎಸ್ ಕಚೇರಿ ಮುಂದೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗೌರವಾನ್ವಿತ ಶ್ರೀ ಚಿಂತಾಮಣಿ ಕೋಡಳ್ಳಿ ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಅಧ್ಯಕ್ಷರು ಮತ್ತು ಸುರೇಶ್ ಎಸ್ ನಾಡಿಗೆರೆ ರಾಷ್ಟ್ರೀಯ ಮುಖಂಡರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕೋಲಾರ ಜಿಲ್ಲಾ ಅಧ್ಯಕ್ಷರು ಶಿವಕುಮಾರ್ ಬಿಎಂಎಸ್ ಜಿಲ್ಲಾ ಕಾರ್ಯದರ್ಶಿ ಸೋಮಶೇಖರ್ ಬಿಎಂಎಸ್ ಜನರ ವಿಶ್ವಾಸ ಪಡೆದ ನಾಯಕರು ಹಾಗೂ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಕೆಕೆ ಮಂಜುನಾಥ್ ರವರು, ಕಟ್ಟಡ ಕಾರ್ಮಿಕ ಜಿಲ್ಲಾಧ್ಯಕ್ಷರ ವಿ ನಾರಾಯಣಸ್ವಾಮಿ, ಸಮಾಜ ಸೇವಕರು ರತ್ನಪ್ಪ, ನಾಗಭೂಷಣ್, ಕಟ್ಟಡ ಕಾರ್ಮಿಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಲಪತಿ ಮುನಿವೆಂಕಟಪ್ಪ, ಮಲ್ಲಿಕಾರ್ಜುನ್, ಚಂದ್ರಶೇಖರ್, ನಾಗೇಶ್, ಮುನಿಸ್ವಾಮಿ, ಶಂಕರೇಗೌಡ, ಮಂಜಣ್ಣ, ಮುನಿರಾಜು, ಟಿಎ ಮಂಜುನಾಥ್, ರಾಧಾಕೃಷ್ಣ, ಆನಂದಪ್ಪ, ನಾಗಮ್ಮ, ಲಕ್ಷ್ಮಿ, ಎಸ್ಎಂ ವೆಂಕಟೇಶ್, ವೆಂಕಟರಮಣ ನಾಯಕ್, ಮುಖಂಡರು, ಹಿರಿಯರು, ಸಾರ್ವಜನಿಕರು ಹಾಗೂ ಹಮಾಲಿ ಕಾರ್ಮಿಕರು, ಪೌರ ಕಾರ್ಮಿಕರು, ಗ್ರಾಮ ಪಂಚಾಯಿತಿ ನೌಕರರು, ಟೈಲರ್ ಅಸೋಸಿಯೇಷನ್ ದಿನಕೂಲಿ ನೌಕರರು, ಬಿಎಸ್ಎನ್ಎಲ್ ಕಾರ್ಮಿಕರು, ಕಾರು ಆಟೋ ಚಾಲಕ, ಹೋಟೆಲ್ ಕಾರ್ಮಿಕರು, ಕೆಎಸ್ಆರ್ಟಿಸಿ ನೌಕರರು, ಬಿಎಂಟಿಸಿ ನೌಕರರು, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಎಬಿವಿಪಿ ವಿದ್ಯಾರ್ಥಿ ಮುಖಂಡರು, ಅಂಗನವಾಡಿ ಬಿಸಿ ಊಟ ಕಾರ್ಮಿಕರು, ಆಶಾ ಕಾರ್ಯಕರ್ತರು, ಎಪಿಎಂಸಿ ಕಾರ್ಮಿಕರು ಎಲ್ಲರ ವಿಶ್ವಾಸ ಪಡೆದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಜನರ ವಿಶ್ವಾಸ ಗಳಿಸಿದ ನಾಯಕ ಹಾಗೂ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಕೆಕೆ ಮಂಜುನಾಥ್ ರವರು ಮಾತನಾಡಿ, ಈ ಸಂಸ್ಥೆ ವತಿಯ ಎರಡನೇ ಸಮಾವೇಶ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಇದರ ಮೂಲ ಉದ್ದೇಶ ಎಲ್ಲ ಕಾರ್ಮಿಕರ ಸಂಘಗಳ ಸರ್ಕಾರದ ಎಲ್ಲ ಸವಲತ್ತುಗಳು ಸಮರ್ಪಕವಾಗಿ ನೀಡಬೇಕು. ನಿಮ್ಮ ಬಿಎಂಎಸ್ ಸಂಸ್ಥೆ ನನ್ನ ಸಹಕಾರ ಸದಾ ನೀಡುತ್ತೇನೆ ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ನಾಡಿಗೆರೆ ರವರು ಮಾತನಾಡಿ, ಈ ದಿನ ಎರಡನೇ ಸಮಾವೇಶ ಎಲ್ಲ ಸಂಘಗಳ ಸಂಸ್ಥೆಗಳ ಸರ್ಕಾರ ಎಲ್ಲ ಸವಲತ್ತುಗಳು ತಡೆಯಿದೆ. ಮುಂಬರುವ ದಿನಗಳಲ್ಲಿ ಸರ್ಕಾರದ ಗಮನಕ್ಕೆ ತಂದು ಕಟ್ಟಡ ಕಾರ್ಮಿಕರ ಸಂಸ್ಥೆಗಳನ್ನು ಬಗೆಹರಿಸುತ್ತೇವೆ ಹಾಗೂ ಕಟ್ಟಡ ಕಾರ್ಮಿಕರ ಜನರಿಗೆ ನೀಡಬೇಕಾದ ಸವಲತ್ತುಗಳ ಗಮನ ಹರಿಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಅವರಿಗೆ ಅತಿಶೀಘ್ರದಲ್ಲಿ ಎಲ್ಲ ಕಾರ್ಮಿಕರಿಗೆ ನ್ಯಾಯ ದೊರಕಿಸುತ್ತೇವೆ ಎಂಬುದಾಗಿ ತಿಳಿಸಿದರು. ಚಿಂತಾಮಣಿ ಕೊಡಲಿರವರು ಮಾತನಾಡಿ, ನಿಮ್ಮ ವ್ಯಾಪ್ತಿಗೆ ಬರುವ ಎಲ್ಲ ಸಂಸ್ಥೆಗಳ ಹಾಗೂ ಕೂಲಿ ಕಾರ್ಮಿಕರ ಸವಲತ್ತುಗಳು ನಿಂತಿರುವುದು ಸರ್ಕಾರದ ಗಮನಕ್ಕೆ ತರುತ್ತೇವೆ. ಜಿಲ್ಲಾ ಮಟ್ಟದ ವ್ಯಾಪ್ತಿಯ ಎಲ್ಲ ತಾಲೂಕು ಜನಸಾಮಾನ್ಯರಿಗೆ ಸೌಲಭ್ಯಗಳು ಒದಗಿಸುತ್ತೇವೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಅವರು ಮಾತನಾಡಿ, ನಮ್ಮ ಒಂದು ಕೂಗು ಕಾರ್ಮಿಕ ಮಂಡಳಿ ಸಮಸ್ಯೆಗಳಿಗೆ ಗಮನ ತರುತ್ತೇವೆ ಹಾಗೂ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು. ಎಲ್ಲ ಕೂಲಿ ಕಾರ್ಮಿಕರ ಜನಸಾಮಾನ್ಯರಿಗೆ ಸೌಲಭ್ಯಗಳು ಒದಗಿಸಬೇಕು. ಇಲ್ಲದ ಪಕ್ಷದಲ್ಲಿ ನಮ್ಮ ಹೋರಾಟ ಉಗ್ರವಾಗಿ ಹಮ್ಮಿಕೊಳ್ಳುತ್ತೇವೆ ಎಂಬುದಾಗಿ ಎಚ್ಚರಿಕೆಯನ್ನು ನೀಡುತ್ತೇವೆ ಎಂಬುದಾಗಿ ತಿಳಿಸಿದರು.
ನಮ್ಮ ರಾಜ್ಯ ಮುಖಂಡರು ಕೂಡ ಇದ್ದಾರೆ. ರಾಜ್ಯಾದ್ಯಂತ ನಾವು ಕಾರ್ಮಿಕರ ಪರವಾಗಿ ಬಹಳ ದೊಡ್ಡ ಮಟ್ಟಕ್ಕೆ ಹೋರಾಟಕ್ಕೆ ಹೋಗ್ತಾ ಇದೀವಿ ನಾವು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕಾರ್ಮಿಕ ಮಂಡಳಿಗೆ ನಾವೊಂದು ಎಚ್ಚರಿಕೆಯನ್ನು ನಾವು ನಮ್ಮ ಭಾರತೀಯ ಮಜ್ದೂರ್ ಸಂಘದ ಮುಖಾಂತರ ನಾವು ರವಾನೆ ಮಾಡ್ತಾ ಇದ್ದೀವಿ.
ಪೂರ್ವಭಾವಿ ಸಭೆಯನ್ನ ಸುಮಾರು 10-15 ತಿಂಗಳಿನಿಂದ ನಮ್ಮ ಆತ್ಮೀಯ ಆ ನಾಗಭೂಷಣ್ ಸರ್ ಅವರು, ಲಕ್ಷ್ಮೀದೇವಿ ಮೇಡಮ್ ಅವರು, ನಮ್ಮ ಶಂಕರರೆಡ್ಡಿ ಸರ್ ಅವರು ಎಲ್ಲರೂ ಕೂಡ ಶ್ರಮಪಟ್ಟು ಇವತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಮಜ್ದೂರ್ ಸಂಘದ ಒಂದು BMS ಒಂದು ಸಂಘಟನೆ ಇಷ್ಟು ಒಗ್ಗಟ್ಟಾಗಿದೆಯೇ, ಇಷ್ಟು ಬಲಿಷ್ಠವಾಗಿದೆಯೇ, ಇಷ್ಟು ಇದರಲ್ಲಿ ಪ್ರಯೋಜನಗಳಿದೆಯೇ ಅನ್ನೋದನ್ನ ಇವತ್ತು ನನಗೆ ತುಂಬಾ ಅರಿತವಾಯಿತು. ಇದಕ್ಕೆ ಅವರು ಶ್ರಮ ಬಹಳ ಬಹಳ ಬಹಳವಾಗಿ ಕಷ್ಟ ಇದೆ. ಆದರೆ ಈ ಮೂಲಭೂತ ಸೌಕರ್ಯಗಳನ್ನ BMS ಮುಖಾಂತರ ಪಡೆಯಲಿಕ್ಕೆ ನೀವು ಅದೃಷ್ಟವಂತರು. ಕಾರಣ ಎಂದರೆ ರಾಜ್ಯದಿಂದ ಹಾಗೂ ಜಿಲ್ಲೆಯಿಂದ ತಾಲೂಕಿನಾದ್ಯಂತ ಎಲ್ಲರೂ ಇಲ್ಲಿಗೆ ಸೇರಿ ಈ ಸಭೆಯನ್ನ ಒಂದು ಒಗ್ಗಟ್ಟಿನಿಂದ, ಕ್ರಮಬದ್ಧತೆಯಿಂದ, ಶಿಕ್ಷಣದಿಂದ.
ಸರ್, ನನ್ನ ಹೆಸರು ಚಿಂತಾಮಣಿ ಕುಡಾಳೆ ಅಂತ ಹೇಳಿ. ನಾನು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘದ ರಾಜ್ಯಾಧ್ಯಕ್ಷರಾಗಿ ಈಗ ಸದ್ಯ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರ ಎರಡನೇ ಅಧಿವೇಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಅಧಿವೇಶನದಲ್ಲಿ ಸುಮಾರು ಒಂದು 400ರಿಂದ 500 ಜನ ಕಾರ್ಮಿಕರು ಬಂದು ಈ ಸಮಾವೇಶಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅದೇ ರೀತಿ ನಾನು ಸರ್ಕಾರಕ್ಕೆ ಹೇಳುವುದನ್ನೇ, ಸುಮಾರು ಇಷ್ಟು ದಿವಸ ಕ್ಲೇಮ್ ಹಾಗೂ ಅರ್ಜಿ ಸಲ್ಲಿಸುವ ಎಲ್ಲ ಸೌಲಭ್ಯಗಳನ್ನು ಕಡಿತ ಬಂದ್ ಮಾಡಿದ್ದಕ್ಕೆ ಕೂಡಲೇ ಅವರು ಯಾವುದೋ ಒಂದು ತೀರ್ಮಾನ ತಗೊಂಡು ಅದನ್ನು ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾ ಸರ್ಕಾರ ಸಮಾವೇಶದ ಮೂಲಕ ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ.
ಆಶಾ ಕಾರ್ಯಕರ್ತರು ಇರ್ಬೋದು, ನಾ ಹಂತ ಹಂತವಾಗಿ ಹೇಳ್ತಾ ಹೋಗ್ತೇನೆ. ನಮ್ಮ ಭಾರತೀಯ ಮಜ್ದೂರ್ ಸಂಘ ಇಡೀ ದೇಶದಲ್ಲಿ ಮೊದಲನೇ ಸಂಘಟನೆ. ಸುಮಾರು 4.5 ಕೋಟಿಗಿಂತಲೂ ಹೆಚ್ಚಿನ ಸದಸ್ಯರನ್ನು ಹೊಂದಿದಂತ ಒಂದು ರಾಷ್ಟ್ರ ಮಟ್ಟದ ದೊಡ್ಡ ಬಿಎಂಎಸ್ ಅಂತಕ್ಕಂಥ ಸಂಘಟನೆಯವರು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಅಂಟಿತವಾಗಿರೋದಿಲ್ಲ, ಅಂದ್ರೆ ಸಂಯೋಜನೆಗೊಂಡಿರುವುದಿಲ್ಲ. ನಾವು ಇಲೆಕ್ಷನ್ ನಿಂದಿರ್ಲಿಕ್ಕೆ ಬರಂಗಿಲ್ಲ. ಭಾರತೀಯ ಮಜ್ದೂರ್ ಸಂಘದವರು ಬೇರೆ ಸಂಘಟನೆಯವರು ಅವ್ರು ಇಲೆಕ್ಷನ್ ನೇರವಾಗಿ ನಿಂದಿರ್ತಾರೆ ಲೀಡರ್ ಆದಂತವ್ರು. ನಾವು ನೇರವಾಗಿ ಲೀಡರ್ ಆದಂತವ್ರು ಇಲೆಕ್ಷನ್ಗೆ ನಮ್ಮಲ್ಲಿ ನಿಂದಿರ್ಲಿಕ್ಕೆ ಬರ್ತಕ್ಕಂಥ ಪದ್ಧತಿ ಇಲ್ಲ. ನಮ್ದು ಇರ್ತಕ್ಕಂಥ ಟ್ರೇಡ್ ಯೂನಿಯನ್ಗಳಿಗೆ ನಮ್ಮ ಸಿದ್ಧಾಂತಗಳೇ ಬೇರೆ, ಭಾರತೀಯ ಮಜ್ದೂರ್ ಸಂಘದ ಸಿದ್ಧಾಂತಗಳೇ ಬೇರೆ. ಅದು ಏನಂದ್ರೆ ಈ ಭಾರತ ದೇಶದ ಒಂದು ತತ್ವದ ಆಧಾರದಲ್ಲಿ ಬೆಳೆದಂತ ಒಂದು ಸಂಘಟನೆ ಇದು ಭಾರತೀಯ ಮಜ್ದೂರ್ ಸಂಘ. ಈಗ ನಾವು ಸುಮಾರು 4.5 ಕೋಟಿಗಿಂತಲೂ ಹೆಚ್ಚಿನ ಸಂಘಟನೆ ಇದ್ದರೂ ಸಹಿತ, ಸದಸ್ಯರಿದ್ದರೂ ಸಹಿತ ಹಲವಾರು ಕ್ಷೇತ್ರಗಳಲ್ಲಿ ನಮ್ಮದು ಯೂನಿಯನ್ ಇದೆ. ಅಸಂಘಟಿತ ಕ್ಷೇತ್ರ.
ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಸರ್, ತಮ್ಮಲ್ಲಿ ಒಂದು ಮಾತು, ಈ ಶ್ರೀನಿವಾಸಪುರ ಪಟ್ಟಣದಲ್ಲಿ ಎರಡನೇ ಬಾರಿ ತಾವು ಸಮಾವೇಶ ಹಮ್ಮಿಕೊಂಡಿದ್ದಾರಲ್ಲ, ನಿಮ್ಮೊಂದು ಸಮಸ್ಯೆಯಿಂದ ನಿಮ್ಮ ಒಂದು ಅಧಿಕಾರ ಅವಧಿನಲ್ಲಿ ಈ ಒಂದು ಕೂಲಿ ಕಾರ್ಮಿಕರಿಗೆ, ಬಡ ಜನರಿಗೆ ಎಲ್ಲ ನಂಬಿಕೊಂಡು ಈ BMS ಒಂದು ಇದರಿಂದ ಒಂದು ಏನೋ ಒಂದು ಸಿಗುತ್ತೆ, ಸ್ಕಾಲರ್ಶಿಪ್ ಆಗಲಿ, ಒಂದು ನಮ್ಗೊಂದು ಅಭಿವೃದ್ಧಿ ಆಗಿ ಈಗಾಗಲೇ ಒಂದು 6 ತಿಂಗಳಿಂದ ನಿಂತೋಗಿದೆ. ಅವರಿಗೆ ಈ ಒಂದು ಜಿಲ್ಲಾಧ್ಯಕ್ಷ ಒಂದು ಸಮಸ್ಯೆಗೆ ಒಂದು ಅಧಿಕಾರವನ್ನು ವಹಿಸಿಕೊಂಡು ಅವ್ರು ಜವಾಬ್ದಾರಿ ತರ್ತಾರೆ. ಈ ಒಂದು ಅಧಿಕಾರ ಅವಧಿ ಯಾವ ರೀತಿ ಬಗೆಹರಿಸ್ತೀರಿ, ಎಷ್ಟು ದಿನದಲ್ಲಿ ಒಂದು ಸರ್ಕಾರ ಗಮನ ತರ್ತೀರಿ?
ಕೋಲಾರ ಜಿಲ್ಲೆಯ ಶ್ರೀನಿವಾಸ ತಾಲೂಕಿನ ಶ್ರೀ ನಾಗಭೂಷಣ ಎನ್ನುವರು ನಮ್ಮ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರಿಗೆ ಈಗ ಆಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಎಜುಕೇಶನ್ ದುಡ್ಡು ಸಿಗದೆ ಇರಬಹುದು ಅಥವಾ ಇನ್ನಿತರ ಯಾವುದೇ ಸೌಲಭ್ಯಗಳನ್ನು ಅವರು ಸರ್ಕಾರ ಕೊಡದೇ ಇರತಕ್ಕಂಥದ್ದನ್ನ ನಾವು ಸರ್ಕಾರದ ವಿರುದ್ಧ ಹಾಗೂ ನ್ಯಾಯಾಲಯದ ಮುಖಾಂತರ ಎಲ್ಲಾ ಕಟ್ಟಡ ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡ್ತೀವಿ ಅಂತ ನಮ್ಮ ಭಾರತೀಯ ಮಜ್ದೂರ್ ಸಂಘದ ಪರವಾಗಿ ಹಾಗೂ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದ ಶ್ರೀ ನಮ್ಮ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾದಂತಹ ಶ್ರೀ ನಾಗಭೂಷಣ್ ಅವರ ಮುಖಾಂತರ ನಾವು ಎಲ್ಲಾ ಕಾರ್ಮಿಕರಿಗೂ ನ್ಯಾಯ ದೊರಕಿಸಿಕೊಡ್ತೇವೆ ಅಂತೇಳಿ ಕಡಾಖಂಡಿತವಾಗಿ ನಾವು ಈ ಸಭೆಯ ಮುಖಾಂತರ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತಿದ್ದೇವೆ.
ಇನ್ನೂ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಿಲ್ಲ. ಮತ್ತೆ ಮೊನ್ನೆ ಹೇಳಿದ್ರು, ನೀವು ಹಾಕೊಳ್ಳಿ, ನಾವು ಇಮಿಡಿಯೇಟ್ ಕೊಟ್ಬಿಡ್ತೀವಿ ಅಂತ ಹೇಳಿ. ಆದ್ರೆ ಅದರ ಪರಿಸ್ಥಿತಿ ಏನಾಗಿದೆ ಇವತ್ತು? ಮೊದಲು ಕೊಡ್ತಾ ಇದ್ದಂತ ದುಡ್ಡನ್ನ 70-80% ಕಡಿತ ಮಾಡಿದ್ದಾರೆ. ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕು ಇವತ್ತು. ನಮ್ಮ ನಾಡಿಗೇರ್ ಸರ್ ಹೇಳ್ತಾ, ಈ ಸಮಾಜದಲ್ಲಿ ಕಟ್ಟ ಕಡೆಯ ಜನ ಯಾರಿದ್ದಾರೆ ಅಂತಂದ್ರೆ ಅದರಲ್ಲೂ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೊದಲು ಒಂದು ಕಾಲದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೃಷಿ ಮಾಡ್ತಾ ಇದ್ರು, ಮಾವು ಬೆಳೀತಾ ಇದ್ರು, ಹೈನುಗಾರಿಕೆ ಮತ್ತೆ ರೇಷ್ಮೆಯನ್ನ ಬೆಳೀತಾ ಇದ್ರು. ಆದ್ರೆ ಪ್ರಕೃತಿಯ ಕೆಲವು ಉಪಯೋಗಗಳಿಂದ ಮತ್ತೆ ನೀರಿಲ್ಲದೆ ಇರೋದ್ರಿಂದ ಒಂದು 15 ವರ್ಷಗಳ
ಕಾರ್ಮಿಕರು ಕೆಲಸ ಮಾಡುವಾಗ ಬಿಲ್ಡಿಂಗ್ನಿಂದ ಮೇಲೆ ಕೆಲಸ ಮಾಡುವಾಗ ಕೆಳ ಬಿದ್ದು ಅವ್ರು ಮರಣ ಹೊಂದ್ತಾ ಇದ್ರು. ಅಂತ ಸಂದರ್ಭದಲ್ಲಿ ನಮ್ಮನ್ನು ಆಳತಕ್ಕಂಥ ಸರ್ಕಾರಗಳು ಒಂದ್ 50,000 1 ಲಕ್ಷ ರೂಪಾಯಿನ ಕೊಟ್ಟು ಕೈ ತಗೊಂಡ್ಬಿಡ್ತಿದ್ರು. ಯಾವಾಗ ಬಿಲ್ಡಿಂಗಿಗೆ ಸೆಸ್ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು, 1% ಸೆಸ್ ಒಂದು ಬಿಲ್ಡಿಂಗಿಗೆ ದೊಡ್ಡ ದೊಡ್ಡ ಪ್ಲೇಸ್ ಒಳಗ ಅದು ದುಡ್ಡು ಕಟ್ಟಾಗಿ ಒಂದು ಜಿಲ್ಲಾ ಖಜಾನೆ ಒಳಗೆ ಜಮಾ ಆಗ್ತಾ ಇತ್ತು. ಜಮಾ ಆಗ್ತಾ ಇದ್ರ ಅದನ್ನ ಕೇವಲ 1 ಲಕ್ಷ ರೂಪಾಯಿ ಕೊಟ್ಟು ಕೈ ತೊಳ್ಕೊಂತಾರ. ಅಲ್ಲಿರ್ತಕ್ಕಂಥ ಹಣ ಎಷ್ಟೈತಿ ಯಾವ ಜಿಲ್ಲೆಯಲ್ಲಿಯೂ ಗೊತ್ತಿಲ್ಲ, ಯಾವ ರಾಜ್ಯ ಸರ್ಕಾರಗಳಿಗೂ ಗೊತ್ತಿರಲಿಲ್ಲ. ಕೇವಲ ನಮ್ಮ ರಾಜ್ಯದಲ್ಲ, ಇಡೀ ಇಂಡಿಯಾ ಭಾರತ ದೇಶದೊಳಗೆ ಈ ಪರಿಸ್ಥಿತಿ ನಿರ್ಮಾಣ ಆಯಿತು. ಅವಾಗ ನಮ್ಮ ಸಂಘಟನೆಯಿಂದ 1992-93ನೇ ಇಸ್ವಿ ಒಳಗೆ ನಾವು ಸುಪ್ರೀಂ ಕೋರ್ಟ್ ಒಳಗೆ ಒಂದು ಕೇಸ್ ಹಾಕಿದ್ವಿ. ಕಟ್ಟಡ ಕಾರ್ಮಿಕರಿಗೆ ಒಂದು ಮಂಡಳಿಯನ್ನ ರಚನೆ ಮಾಡಬೇಕು. ಆ ಮಂಡಳಿ ರಚನೆ ಮಾಡಿ ಕಾರ್ಮಿಕರಿಗೆ
ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರು ಮಜ್ದೂರ್ ಸಂಘದ ವತಿಯಿಂದ ಎರಡನೇ ಸಮಾರಂಭ, ಕಟ್ಟಡ ಕಾರ್ಮಿಕ ಸಮಾರಂಭ ಆಚರಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಅಧ್ಯಕ್ಷರಾದ ನಾಗಭೂಷಣ್ ಹಾಗೂ ಚಿಂತಾಮಣಿ ಕೋಡಳ್ಳಿ ಅವರು ಆಗಮಿಸಿದ್ದಾರೆ ಮತ್ತು ಮಾರ್ಗ ಸುರೇಶ್ ಅವರು ಹಾಗೂ ಶಿವಕುಮಾರನ್ ಅವರು ಆಗಮಿಸಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಆಗಮಿಸಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಯಾರು ಕಾರ್ಮಿಕರು ಗಾರೆ ಕೆಲಸ ಮತ್ತು ಮರದ ಕೆಲಸ ಏನು ಕಾರ್ಮಿಕರ ಕೆಲಸಗಳೇನು ಮಾಡ್ತಾ ಅವ್ರಿಗೆಲ್ಲರಿಗೂ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಯಾವ ರೀತಿ ನಾವು ಪಡ್ಕೋಬೇಕು, ಅದರಿಂದ ಏನು ಅವಕಾಶ ಇದೆ ಅಂತೇಳಿ ಎಲ್ಲ ನಮ್ಮ ಮುಖಂಡರು ತಿಳಿಸಿದ್ದಾರೆ. ಅದನ್ನ ಅರಿವು ಮೂಡಿಸಕ್ಕೆ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದನ್ನ ಇದೇ ರೀತಿ ಮುಂದುವರಿಸಿಕೊಂಡು ಇನ್ನ ಹೆಚ್ಚಿಗೆ ನಮ್ಮ ನಾಗಭೂಷಣ್ ಅವರು ಮಾಡ್ಬೇಕಂತೇಳಿ ಈ ಸಂದರ್ಭಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಅವರು ಎಲ್ಲ ಸಂಘಟನೆ ಮಾಡಿ ಆ ಸಂಘವನ್ನು ಉದ್ಧಾರ ಮಾಡಿ ಎಲ್ಲೋ ಒಂದ್ ಕಡೆ ಅವರು ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ. ಆದ್ರೆ ಈ ರೀತಿ ಈ ಸಲ ಹೇಳಿದ್ವಿ ನಾವು, ಯಾರೇ ಏನೋ ನಮ್ಮ ಕಡೆಗಣಿಸಿ ಬಂದ್ರು ನೀವು ಬಿಡಬೇಡಿ, ಬೇಕಾದ್ರೆ ನಿಮ್ಮನ್ನು ಬಿಟ್ಟು ಹೋಗ್ಲಿ, ನೀವು ಚೆನ್ನಾಗಿ ಮಾಡ್ತಾ ಇರ ಅಂತೇಳಿ ಅವ್ರಿಗೆ ಆಶ್ವಾಸನೆ ನೀಡ್ತಾ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಸಹಾಯ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಇನ್ನು ಉನ್ನತ ಮಟ್ಟಕ್ಕೆ ಬೆಳಿಬೇಕಂತ ಈ ಸಂಘ ಇಷ್ಟಪಡ್ತೀವಿ.
ಎಲ್ಲರೂ ಕೂಡ ಒಂದು ಶಿಕ್ಷಣ, ಒಂದು ಹೋರಾಟ, ಒಂದು ಒಗ್ಗಟ್ಟಿನಿಂದ ಇರ್ತೀರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ತಾವು ಸದೃಷ್ಟವಾಗಿ ಸಬಲೀಕರಣರಾಗಬೇಕು. ತಾವೆಲ್ಲರೂ ಕೂಡ ಈ ಭಾರತೀಯ ಮಜ್ದೂರ್ ಸಂಘದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಇದನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಮುಂದಿನ ವರ್ಷಕ್ಕೆ ಸಾವಿರಾರು ಜನ ಸೇರ್ತೀರಂತ ಆಶಿಸುತ್ತಾ ಈ ಅವಕಾಶವನ್ನು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ BMS.
ಅನುಕೂಲವಾಗಿ ಮಾಡಿಕೊಡ್ಬೇಕಂತ ಹೇಳಿ ನಾನು ಒತ್ತಾಯಪೂರ್ವಕವಾಗಿ ಸಭೆಯನ್ನು ಒತ್ತಾಯಪೂರ್ವಕವಾಗಿ ಸರ್ಕಾರಕ್ಕೆ ಇದು ಮಾಡ್ತಾ ಇದ್ದೀನಿ.
ಸರ್, ತಮ್ಮಲ್ಲಿ ಒಂದು ಮಾತು, ಈ BMS ಒಂದು ರಾಜ್ಯ ಕಾರ್ಯದರ್ಶಿ ಆಗಿ ಕಾರ್ಡ್ಸ್ ಬಂದಿರೋದು ಇವರು ನನ್ನ ಬಟ್ ಈ ಕೂಲಿ ಕಾರ್ಮಿಕರಿಗೆ ನಿಂತೋಗಿರೋದು ಮುಂಬರುವ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಜರೂರಾಗಿ ಎಷ್ಟು ದಿನದಲ್ಲಿ ನಿಮ್ಮ ಒಂದು ಸರ್ಕಾರಕ್ಕೆ ಗಮನ ಹರಿಸಿ ಈ ಒಂದು ಕೂಲಿ ಕಾರ್ಮಿಕ ಈ ಎಲ್ಲ ಇಡೀ ತಾಲೂಕು ಜಿಲ್ಲಾದಂಥ ಜನಸಾಮಾನ್ಯರಿಗೆ ಅವರಿಗೆ ಸರ್ಕಾರ ಸವಲತ್ತುಗಳು ಒದಗಿಸ್ತಿದ್ದೀವಿ.
ಸರ್, ನಾವು ಇಲ್ಲಿವರೆಗೂ ಕೂಡ ಸರ್ಕಾರ ಕೂಡ ಫೈಟ್ ಮಾಡ್ತಾನೆ ಇದ್ದೇವೆ. ಇವು ಸಂಘಟನೆಯ ಮುಖಾಂತರ ಪ್ರತಿಭಟಿಸ್ತಾ ಇದ್ದೇವೆ, ಎಲ್ಲ ತಿಳಿಸ್ತಾ ಇದ್ದೇವೆ. ಆದ್ರೂ ಸರ್ಕಾರ ಕೇಳ್ತಾ ಇಲ್ಲ. ಈಗ ಮತ್ತೆ ಎರಡನೇ ಈಗ ಈ ಅಧಿವೇಶನ ಮುಖಾಂತರ ಹೇಳ್ಬೇಕಂದ್ರೆ ನಮ್ಮ ಇದು ನಮ್ಮ ಕಟ್ಟ ಕಾರ್ಮಿಕ ನಿಯೋಗ ಅನ್ನುವ ಕನ್ನಡ ಕಲ್ಯಾಣ ಮಂಡಳಿಗೆ ಹೋಗಿ ಎಲ್ಲ ಅಧಿಕಾರಿ ಕೂಡ
ಅಂತೇಳಿ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ SSP ಒಳಗ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ಟೈತೆ. ಆದ್ರೆ SSP ಹಾಕ್ತಕ್ಕಂತ ಸರ್ವರೇ ಬಂದೈತಿ. ಈ ಹೇಳ್ತಕ್ಕಂಥದ್ದು ಇದು ಫಾಲ್ಸು. ತಾವು ಕೂಡಲೇ SSP ಒಳಗಾಗ್ಲಿ ಅಥವಾ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯ ಕಾರ್ಮಿಕ ಇಲಾಖೆಯದ್ದೇ ಆದಂತಹ ಸ್ವಂತ ಸಾಫ್ಟ್ವೇರ್ ನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಮತ್ತು ಯಾವುದೇ ಜನಪ್ರಿಯ ಯೋಜನೆಗಳನ್ನು ಕೊಡ್ತಕ್ಕಂಥದ್ದನ್ನ ಕೂಡಲೇ ನಿಲ್ಲಿಸಬೇಕು. ಉದಾಹರಣೆ, ಕಟ್ಟಡ ಕಾರ್ಮಿಕರಿಗೆ ಇವೆಂಟ್ ಆಗಿ ಆರೋಗ್ಯ ಮುಂಜಾಗ್ರತಾ ಆರೋಗ್ಯ ತಪಾಸಣೆಗೆ ಅಂತೇಳಿ 2850 ರೂಪಾಯಿ ಕೊಡ್ತಾ ಇದ್ದೀರಿ. ದಯವಿಟ್ಟು ಅದನ್ನ ಕೂಡಲೇ ರದ್ದು ಮಾಡಬೇಕು. ಕಟ್ಟಡ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಕೂಡಲೇ ಸರ್ಕಾರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ
ಭಾರತ್ ಮಾತಾ ಕಿ. ವೇದಿಕೆಯ ಮುಂಭಾಗದಲ್ಲಿ ಕುಳಿತಂತ ನನ್ನ ಆತ್ಮೀಯ ಕಾರ್ಮಿಕ ಬಂಧುಗಳೇ ಹಾಗೂ ಭಗಿನಿಯರೇ, ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘದ ಅಧ್ಯಕ್ಷರಾದಂತಹ ಶ್ರೀ ಚಿಂತಾಮಣಿ ಕೋಡಾಳಿಯವರೇ ಹಾಗೂ ಪ್ರಾಸ್ತಾವಿಕವಾಗಿ ಮಾತಾಡಿದಂತಹ ಶಿವಕುಮಾರ್ ಅವರೇ, ಕೋಲಾರ ಜಿಲ್ಲಾಧ್ಯಕ್ಷರೇ ಹಾಗೂ ಸೋಮಶೇಖರ್ ಅವರೇ, ಜಿಲ್ಲಾ ಕಾರ್ಯದರ್ಶಿ ಮತ್ತು KK Manjunath ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು ಅವರೇ ಹಾಗೂ ಕಲ್ಲೂರು ರತ್ನಪ್ಪ ಸಮಾಜ ಸೇವಕರವರೇ ಹಾಗೂ ವಿ ನಾರಾಯಣ ನಾಣಿ ಕಟ್ಟಡ ಕಾರ್ಮಿಕ ಸಂಘದ ಜಿಲ್ಲಾಧ್ಯಕ್ಷರೇ ಹಾಗೂ ನಾಗಭೂಷಣ ಎನ್ ಕಟ್ಟಡ ಕಾರ್ಮಿಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರೇ, ಇಂದಿನ ನಿಮ್ಮ ಈ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘದ ಒಂದು ಸಮಾವೇಶವನ್ನು ನೋಡಿದ್ರೆ ತುಂಬಾ ನನಗೆ ಸಂತೋಷ ಅನಿಸ್ತದೆ. ಕಳೆದ 3 ವರ್ಷದ ಹಿಂದೆ ನಾನು ಇಲ್ಲಿ ಬಂದು ನಿಮ್ಮ ಮೊದಲನೇ ಸಮಾವೇಶಕ್ಕೆ ಬಂದು ಹೋಗಿದ್ದೆ. ಇದು ಎರಡನೇ ಸಮಾವೇಶ. ಕಾರ್ಮಿಕ ಬಂಧುಗಳೇ, ತಾವೆಲ್ಲರೂ ಕಟ್ಟಡ ಕಾರ್ಮಿಕರಿರ್ಬೋದು.
ನನ್ನ ಹೆಸರು ಸುರೇಶ್ ನಾಡಗರ ಅಂತೇಳಿ, ಭಾರತೀಯ ಮಜ್ದೂರ್ ಸಂಘ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘ ಕರ್ನಾಟಕ. ಇವತ್ತು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಕಟ್ಟಡ ಕಾರ್ಮಿಕರ ಜಿಲ್ಲಾ ಮಟ್ಟದ ಎರಡನೇ ಸಮಾವೇಶ ನಡೆದಿದೆ. ಈ ಸಮಾವೇಶದಲ್ಲಿ ಕಟ್ಟಡ ಕಾರ್ಮಿಕರ ಸುಮಾರು 500ರಿಂದ 600 ಜನ ಸೇರಿದ್ದಾರೆ. ಕಟ್ಟಡ ಕಾರ್ಮಿಕರ ಈ ಸಮಾವೇಶದಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದಂದ್ರ, ಕಟ್ಟಡ ಕಾರ್ಮಿಕರಿಗೆ ಈಗ ಆನ್ಲೈನ್ ಮುಖಾಂತರ ಏನು ಅರ್ಜಿ ಹಾಕ್ತಕ್ಕಂಥ ವ್ಯವಸ್ಥೆ ಸಂಪೂರ್ಣವಾಗಿ ನಿಂತಿದೆ, ಅದನ್ನು ಕೂಡಲೇ ಪ್ರಾರಂಭ ಮಾಡಬೇಕು. ಮತ್ತೆ ಹೊಸ ಕಾರ್ಡ್ ಹಾಕ್ಲಿಕ್ಕಂತ ಅವಕಾಶ ಕೊಡಬೇಕು. ಮತ್ತೆ ಕಟ್ಟಡ ಕಾರ್ಮಿಕರು ಕೊಡ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಈಗ ಅರ್ಜಿ ಹಾಕ್ತಕ್ಕಂಥ ವ್ಯವಸ್ಥೆಯನ್ನು ತಡೆ ಹಿಡಿಯಲಾಗಿದೆ. ಇದನ್ನು ಕೂಡಲೇ ಪ್ರಾರಂಭ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. 2021 ಮತ್ತು 22ನೇ ಇಸ್ವಿ ಮತ್ತು 22, 23ನೇ ಇಸ್ವಿ ಶೈಕ್ಷಣಿಕ ಧನ ಸಹಾಯದ ಅರ್ಜಿ ಹಾಕಿದಂತ ಮಂಡಳಿಯಿಂದ ಇದುವರೆಗೂ ಯಾವುದೇ ಹಣ ಕಾರ್ಮಿಕರಿಗೆ ಜಮಾ ಆಗಿರುವುದಿಲ್ಲ. ಅದು ಕೂಡಲೇ ಜಮಾ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಈಗ 2023, 24, 24, 23.
ಈಗ ಕಾರ್ಮಿಕ ಕಾರ್ಡ್ ಬೋಗಸ್ ಕಾರ್ಡ್ ಏನಾಗ್ಲಿಕ್ಕೆ ಕಾರಣ ಏನಂದ್ರೆ, ಈ ಕೋವಿಡ್ ಸಮಯದಲ್ಲಿ 2019-20ನೇ ಇಸ್ವಿಯಲ್ಲಿ ಕೋವಿಡ್ ಪ್ರಾರಂಭವಾದಾಗ ಸುಮಾರು ಕಾರ್ಮಿಕರಿಗೆ ಒಂದು ಕೆಲಸ ಇಲ್ಲದ ಕಾರಣಕ್ಕೆ ಒಂದು 5,000, ಎರಡನೇ ವರ್ಷ 2,000 ಸುಮಾರು ಕಿಟ್ ಸೌಲಭ್ಯಗಳನ್ನು ಕೊಟ್ಟಿದ್ರಿಂದ ಎಲ್ಲ ಜನರಿಗೆ ಏನಾಯ್ತು, ಈ ಕಾರ್ಮಿಕ ಕಾರ್ಡ್ ಮೇಲೆ ಸುಮಾರು ದುಡ್ಡು ಸಿಗ್ತೈತಿ, ಎಲ್ಲ ಫೆಸಿಲಿಟಿ ಸಿಗ್ತೈತಿ, ಒಂದೇ ಸಿಗ್ತೈತಿ ಅನ್ನೋ ಇದಕ್ಕೆ ಸುಮಾರು ಎಲ್ಲರೂ ಕೂಡ ಅದನ್ನ ಕಾರ್ಡನ್ನು ಮಾಡಿಸ್ಕೊಂಡಾರೆ. ಯಾಕೆ ಮಾಡಿಸ್ಕೊಂಡಾರೆ ಅಂದ್ರೆ, 14 ವರ್ಷದಲ್ಲಿ 12 ಲಕ್ಷ ಕಾರ್ಡ್ ಮಾತ್ರ ಇದ್ದು, ಈ ಎರಡು ಕೋವಿಡ್ ಸಮಯದಲ್ಲಿ 2 ವರ್ಷ 2.5 ವರ್ಷದಲ್ಲಿ 46 ಲಕ್ಷ ಕಾರ್ಡ್ಗಳು ಆಗಿದೆ. ಅದು ಯಾರು ಎಲ್ಲರೂ ತಪ್ಪು ಇದೆ ಅದರಲ್ಲಿ, ಯಾರೇ ಸರ್ಕಾರದ ತಪ್ಪು ಇದೆ. ಹಾಗೆ ಈ ಓಪನ್ ಬಿಟ್ಟ ಇದನ್ನ ಮಾಡಿಸಿದ ಅದು ಕೂಡ ತಪ್ಪಿದೆ. ಅದು ಸರ್ಕಾರ ಕೂಡಲೇ ಅದನ್ನ ನಿಜವಾದ ಕಾರ್ಮಿಕರನ್ನು ಗುರುತಿಸಿ.
ರಾತ್ರಿ ಎಲ್ಲಾನು ಕರೆಂಟ್ಗೆ ಕಾಯ್ಕೊಂಡು ಬಂದಿರುವಂತ ಬೆಳೆಗೆ ಬೆಂಬಲ ಬೆಲೆ ಇಲ್ಲ. ಬೆಳೆದಂತ ಟೊಮೆಟೊ ಆಗ್ಬೋದು, ಬೇರೆ ಬೇರೆ ತರಕಾರಿಗಳಾಗ್ಬೋದು, ರೋಡಿಗೆ ಚೆಲ್ಲುವಂತ ಪರಿಸ್ಥಿತಿ ಬಂತು. ಹಲವಾರು ರೈತರ ಆತ್ಮಹತ್ಯೆಗಳಾದವು ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಈ ಒಂದು ಪರಿಸ್ಥಿತಿಯಲ್ಲಿ
ನಾವು ಹುಟ್ಟಿದೀವಿ, ಬದುಕಬೇಕು, ಕೃಷಿ ಮಾಡ್ಲಿಕ್ಕೆ ಅನುಕೂಲ ಇಲ್ಲ. ಒಂದು ಕಡೆ ಮಾವು ಸಂಪೂರ್ಣವಾಗಿ ಬೆಲೆ ಇಲ್ಲ, ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇನ್ನು ಜೀವನ ಮಾಡಬೇಕು. ಅದರಲ್ಲಿ ಹೆಚ್ಚು ಜನ ರೈತಾಪಿ ವರ್ಗದ ಜನ, ಹೈನುಗಾರಿಕೆ ಮಾಡುವಂತ ಜನ ಇವತ್ತೇನಾದ್ರು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ವಲಸೆ ಕಾರ್ಮಿಕರಾಗಿ ಬದಲಾವಣೆ ಆದ್ರು. ಸ್ನೇಹಿತರೆ, ನೆನಪಲ್ಲಿ ಇಟ್ಕೊಬೇಕು. ಏನು ಕೃಷಿಯಿಂದ ಯಾವಾಗ ಕೃಷಿ ದಿವಾಳಿ ಆಯ್ತು, ಒಂದು ಕಾಲದ ಕೃಷಿ ಮಾಡುವಂತ ದೊಡ್ಡ ರೈತರು ಇವತ್ತು ನರಸಾಪುರ ಫ್ಯಾಕ್ಟರಿಗಳಿಗೋ ಅಥವಾ ಬೇರೆ ಬೇರೆ ಕಡೆ 7,000 8,000 ಸಂಬಳ ಕೊಟ್ಟರೆ ಸಾಕು, ನಾವು ನಮ್ಮ ಕುಟುಂಬವನ್ನ ಸಾಕಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊಡ್ಬೇಕು, ನಾವು ಬದುಕಬೇಕು ಅಂತೇಳಿ ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಸೇರ್ಕೊಳ್ತಾರೆ. ಇನ್ನೂರು ಫಲಾನುಭವಿಗಳ ಖಾತೆಗೆ ಜಮೆ ಮಾಡಿಲ್ಲ. ಮತ್ತೆ ಮೊನ್ನೆ ಹೇಳಿದ್ರು, ನೀವು ಹಾಕೊಳ್ಳಿ, ನಾವು ಇಮಿಡಿಯೇಟ್ ಕೊಟ್ಬಿಡ್ತೀವಿ ಅಂತ ಹೇಳಿ. ಆದ್ರೆ ಅದರ ಪರಿಸ್ಥಿತಿ ಏನಾಗಿದೆ ಇವತ್ತು? ಮೊದಲು ಕೊಡ್ತಾ ಇದ್ದಂತ ದುಡ್ಡನ್ನ 70-80% ಕಡಿತ ಮಾಡಿದ್ದಾರೆ. ಬಹಳ ಗಂಭೀರವಾಗಿ ಯೋಚನೆ ಮಾಡ್ಬೇಕು ಇವತ್ತು. ನಮ್ಮ ನಾಡಿಗೇರ್ ಸರ್ ಹೇಳ್ತಾ, ಈ ಸಮಾಜದಲ್ಲಿ ಕಟ್ಟ ಕಡೆಯ ಜನ ಯಾರಿದ್ದಾರೆ ಅಂತಂದ್ರೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೊದಲು ಒಂದು ಕಾಲದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೃಷಿ ಮಾಡ್ತಾ ಇದ್ರು, ಮಾವು ಬೆಳೀತಾ ಇದ್ರು, ಹೈನುಗಾರಿಕೆ ಮತ್ತೆ ರೇಷ್ಮೆಯನ್ನ ಬೆಳೀತಾ ಇದ್ರು. ಆದ್ರೆ ಪ್ರಕೃತಿಯ ಕೆಲವು ಉಪಯೋಗಗಳಿಂದ ಮತ್ತೆ ನೀರಿಲ್ಲದೆ ಇರೋದ್ರಿಂದ ಒಂದು 15 ವರ್ಷಗಳ ಇಡೀ ರಾಜ್ಯಾದ್ಯಂತ ಒಂದು ಸ್ಪಷ್ಟವಾಗಿ ಒಂದು ಕಾರ್ಮಿಕ ಕೇಳ್ತಾ ಇದೆ, ನೋಡ್ರಿ, ನೀವು ಕಿಟ್ಟುಗಳು ಕೊಡ್ಬೇಡ್ರಿ, ಯಾಕೆಂತಂದ್ರೆ ಅದು ನೇರವಾಗಿ ಎಲ್ಲಾ ಕಾರ್ಮಿಕರು ಸಿಗೋದಿಲ್ಲ, ನೀವು ಬೇಕಾಗಿರೋ ಕೊಟ್ಕೊಳ್ತೀರಿ. ನೀವು ಲ್ಯಾಪ್ಟಾಪ್ಗಳು 7 ವರ್ಷ ಲ್ಯಾಪ್ಟಾಪ್ಗಳು ಕೊಟ್ರಿ, ನಮ್ಮ ಶ್ರೀನಿವಾಸ ತಾಲೂಕಿಗೆ 20ರಿಂದ 25 ಸಿಕ್ತು, ಇನ್ನೂ ಕಡು ಬಡವರಿದ್ದಾರೆ. ನೀವು ಕೊಡ್ಬೇಕಾಗಿದ್ರೆ ಕೊಡ್ರಿ, ನಮ್ಮ ಕಾರ್ಮಿಕ ಮಂಡಳಿ ದುಡ್ಡಲ್ಲಿ ಕೊಡ್ಬೇಡ್ರಿ, ನಿಮ್ ಸರ್ಕಾರದಿಂದ ಬೇರೆ ಬೇರೆ ಅನುದಾನ ಖರ್ಚು ಮಾಡ್ತಾ ಅದ್ರಲ್ಲಿ ಕೊಟ್ಕೊಳ್ರಿ, ನಾವು ಬೇಡ ಅಂತ ಇಲ್ಲ. 19 ರೀತಿಯ ಸೌಲಭ್ಯಗಳು ಏನಿದಾವೆ, ಈ ಸೌಲಭ್ಯಗಳನ್ನು ಯಾವುದೇ ಕಾರಣಕ್ಕೂ ನೀವು ಕಡಿತ ಮಾಡಬಾರದು. ಅದರಲ್ಲಿ ಏನ್ ಹೇಳ್ತಾರೆ, 2023 ಜನವರಿಯಲ್ಲಿ ಒಂದು ಗೆಜೆಟ್ ತಂದರು. ಅದರಲ್ಲಿ ಏನ್ ಹೇಳ್ತಾರೆ, ಮೊದಲಿಂದ ಕೊಡ್ತಾ ಇರುವಂತ 19 ರೀತಿಯ ಸೌಲಭ್ಯಗಳನ್ನ ಕಡಿತ ಮಾಡಿ ಕೇವಲ ಒಂದ್ ಎರಡು ಮೂರು ಇರುವಂತದ್ದು, ಮೆಡಿಕಲ್ ಅದು ಇದು ಅಂತ ಒಂದ್ ಎರಡು ಮೂರು ಇರುವಂತದ್ದು. ಈ ತರ ಮಾಡಿದ್ರೆ
ಅದಕ್ಕೆ ಬೇಕಾಗ್ತಕ್ಕಂಥ ಹಣ ಹೆಂಗೆ ಈಗ ಹೊಂದಿಸ್ತಾರಲ್ಲ, ಅದೇ ರೀತಿ ಕಾರ್ಮಿಕ ಇಲಾಖೆಗ ಅವ್ರು ಎಷ್ಟು ನೋಂದಣಿ ಕಾರ್ಡ್ಗಳದು, ಎಷ್ಟು ಸೌಲಭ್ಯಗಳದವು, ಆ ಸೌಲಭ್ಯಕ್ಕೆ ಎಷ್ಟು ಹಣ ಬೇಕು ಅಂತಕ್ಕಂಥ ಮೊದಲ ಯೋಜನೆ ಮಾಡ್ಕೊಂಡಿರ್ಬೇಕು ಅವರು. ಈಗ ಹಿಂದ್ ಮಾಡತಕ್ಕಂಥ ಯೋಜನೆ ಸರಿಯಲ್ಲ. ಹಿಂದ್ ಮಾಡಿದವ್ರು ಯಾರು? ಇದ ಸರ್ಕಾರದವರು. ನಾವೇನು ಯಾವ್ದಾದ್ರು ಸಂಘಟನೆಯರಾಗ್ಲಿ ಅಥವಾ ಸಾರ್ವಜನಿಕರಾಗ್ಲಿ ಹೋಗಿ ಮಾಡಿಲ್ಲ ಅದನ್ನ. ಅವರ ಮಾಡಿದ್ದದು. ಅವರ ಮಾಡಿದ್ದನ್ನ ಅವರ ಮುರಿತಾರ. ಅವರ ಆದೇಶ ಹೊರಡಿಸ್ತಾರೆ, ಏನಂತ, ಈ ರೀತಿ ಮಾಡ್ಬೇಕು ಅಂತೇಳಿ. ಸ್ವಲ್ಪ ದಿವಸ ಬಿಟ್ಟು ಅದು ಸರಿ ಇಲ್ಲ, ಅದು ರದ್ದು ಅಂತೇಳಿ ಅವರ ಹೊರಡಿಸ್ತಾರೆ. ಎರಡನ್ನೂ ಮಾಡೋರು ಅವರೇ, ಸರ್ಕಾರದವರೇ. ಎಲ್ಲಾ ರೀತಿಯಿಂದ ನೋಡಿದ್ರ ಮತ್ತೆ ಏನಂತಾರ, ನೀವು ದೊಡ್ಡ ದೊಡ್ಡ ಭಾಷಣ ಮುಂದ್ ಬರ್ತಕ್ಕಂಥ ದಿವಸದೊಳಗೆ ನಿಮ್ಮ ಬೀದಿ ಬೀದಿಗೆ ಬರ್ಬೋದು, ಸಾರ್ವಜನಿಕ ಪ್ಲೇಸ್ಗೆ ಬರ್ಬೋದು, ಗ್ರೌಂಡ್ಗೆ ಬರ್ಬೋದು. ಸಮಾಜದ ಕಟ್ಟ ಕಡೆ ವ್ಯಕ್ತಿಗಳ ಪರವಾಗಿದ್ದೇವೆ ನಾವು, ಸರ್ಕಾರ ಆಳವರು, ನಾವು ಜನಪ್ರತಿನಿಧಿಗಳು ಅಂತ ಹೇಳ್ಕೊಂತಾರ. ಅವ್ರು ಯಾವಾಗಲೂ ಸಾಮಾಜಿಕ ಭದ್ರತೆ ಕೆಳಗಡೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದಾಗ, ಸುಪ್ರೀಂ ಕೋರ್ಟ್ ಆದೇಶ ಮಾಡಿದಾಗ ಕೆಲವು ರಾಜ್ಯಗಳಲ್ಲಿ ಮಾಡ್ತಾ ಬಂದ್ರು. ಅದು ಶೇಷಿರ್ತಕ್ಕಂಥ ಹಣ ಜಿಲ್ಲಾ ಖಜಾನೆ ಒಳಗಿತ್ತು. ಆ ಜಿಲ್ಲಾ ಖಜಾನೆಯಿಂದ ಒಂದು ರಾಜ್ಯಕ್ಕೆ ತಂದ್ರೆ ಅದನ್ನ ಅಲ್ಲಿ ಒಂದು ಮಂಡಳಿ ರಚನೆ ಮಾಡಿದ್ರು. ಆ ಮಂಡಳಿ ನಮ್ಮಲ್ಲಿ ಸಹಿತ ಕರ್ನಾಟಕದೊಳಗ 2007ನೇ ಇಸ್ವಿ ಒಳಗೆ ಪ್ರಾರಂಭ ಆಯ್ತು. ಆ ಪ್ರಾರಂಭ ಹಂತದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಕೇವಲ 1-2 ಕೋಟಿ ರೂಪಾಯಿಯಿಂದ ಪ್ರಾರಂಭ ಆಯ್ತು. ನಾವು ಕೊರೋನಾ ಪೂರ್ವದೊಳಗೆ ನಿಮಗೆ ಗೊತ್ತಿರ್ಬೇಕು, ಆ ಕೊರೋನಾ ಬರಕ್ಕಂತ ಪೂರ್ವದೊಳಗೆ ನಮ್ಮಲ್ಲಿ ಸುಮಾರು 13,500 ಕೋಟಿಗಿಂತಲೂ ಹೆಚ್ಚು ಹಣ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಶೇಖರಣೆ ಆದ. ಅದಕ್ಕಂತೂ ಪೂರ್ವದೊಳಗ ನಮ್ಮಲ್ಲಿ 2007ರಿಂದ ಪ್ರಾರಂಭ ಆದಾಗ ಕಟ್ಟಡ ಕಾರ್ಮಿಕರಿಗೆ ಅವಾಗ ಆಫ್ಲೈನ್ ಕಾರ್ಡ್ಗಳಿದ್ವು. ಆಫ್ಲೈನ್ ಅಂದ್ರೆ ಫಾರ್ಮ್ಗಳು ತಗೊಂಡು ಅರ್ಜಿ ಫಿಲ್ಅಪ್ ಮಾಡಿ ಅವನ್ನ ನಾವು ಕಾರ್ಮಿಕ ಇಲಾಖೆ ಕೊಟ್ರೆ ಒಂದು ರಟ್ಟಿನ ಟೈಮ್ ಕಾರ್ಡ್ ಕೊಡ್ತಾ ಇದ್ವಿ. ಅದು ಎಲ್ಲಿವರೆಗೆ ಇತ್ತು? 2019.
ಎಲ್ಲ ಸಂಘಗಳ ಕಾರ್ಮಿಕ ಮುಖಂಡರುಗಳೇ, ಇವತ್ತು ನಮ್ಮ ಭಾರತೀಯ ಮಜ್ದೂರ್ ಸಂಘದಿಂದ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಜ್ದೂರ್ ಸಂಘದ ಕಾರ್ಮಿಕರ ಸಮಾವೇಶವನ್ನ ಇಲ್ಲಿ ಪ್ರತಿ ವರ್ಷನೂ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮನ ನಾವು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಕಳೆದ ಒಂದು ವರ್ಷದಿಂದ ಕಾರ್ಮಿಕರ ಮಧ್ಯೆ ನಾವೇನ್ ಇವತ್ತು ಬರೀ ಕಟ್ಟಡ ಕಾರ್ಮಿಕರು ಒಂದೇ ವಿಚಾರ ಅಲ್ಲ, ಇವತ್ತು ಅಂಗನವಾಡಿ ಆಗಿರ್ಬೋದು, ಬಿಸಿಯೂಟ ಕಾರ್ಮಿಕರಾಗಿರ್ಬೋದು, ನಮ್ಮ ಆಶಾ ಕಾರ್ಯಕರ್ತರಾಗಿರ್ಬೋದು, ಮತ್ತೆ ಟೈಲರ್ ಅಸೋಸಿಯೇಷನ್ ಆಗಿರ್ಬೋದು, KSRTC, BMTC, BSNL ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ಮತ್ತೆ ಎಲ್ಲ ಕಾರ್ಮಿಕರು.
ಎಲ್ಲ ರಾಜ್ಯದಲ್ಲಿ ಒಂದೊಂದು ಇಸ್ವಿಯಲ್ಲಿ ಬೇರೆ ಬೇರೆ ಹೀಗಾಗಿ ಪ್ರಾರಂಭವಾಯಿತು. ನಮ್ಮ ಕರ್ನಾಟಕದಲ್ಲಿ 2006ರಲ್ಲಿ ಈ ಕಲ್ಯಾಣ ಮಂಡಳಿ ಯಾವುದೂ ಕ್ಲೇಮ್ ಕಾರ್ಮಿಕ ಮಂಡಳಿ ಬಗ್ಗೆ ಯಾರಿಗೂ ಕೂಡ ತಿಳುವಳಿಕೆ ಇರಲಿಲ್ಲ. ಬರ್ತಾ ಬರ್ತಾ ಮೊದಲಿಗೆ ಕಡಿಮೆ ಸೌಲಭ್ಯಗಳು ಕೊಡ್ತಾ ಇದ್ರು. ಶಿಕ್ಷಣ ಶೈಕ್ಷಣಿಕವಾಗಿ 8ನೇ ತರಗತಿಯ ಮೇಲ್ಪಟ್ಟು ಕೊಡ್ತಾ ಇದ್ರು. ಅದು ಕಡಿಮೆ 1,000ದಿಂದ ಕೊಡ್ತಾ ಇದ್ರು. ಇದೇ.
ರಾತ್ರಿ ಎಲ್ಲ ನಾವು ಕರೆಂಟ್ಗೆ ಕಾಯ್ಕೊಂಡು ಬಂದಿರುವಂತ ಬೆಳೆಗೆ ಬೆಂಬಲ ಬೆಲೆ ಇಲ್ಲ. ಬೆಳೆದಂತ ಟಮಾಟ ಆಗ್ಬೋದು, ಬೇರೆ ಬೇರೆ ತರಕಾರಿಗಳಾಗ್ಬೋದು, ರೋಡಿಗೆ ಚೆಲ್ಲುವಂತ ಪರಿಸ್ಥಿತಿ ಬಂತು. ಹಲವಾರು ರೈತರ ಆತ್ಮಹತ್ಯೆಗಳಾದವು ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಹುಟ್ಟಿದೀವಿ, ಬದುಕಬೇಕು, ಕೃಷಿ ಮಾಡಲಿಕ್ಕೆ ಅನುಕೂಲ ಇಲ್ಲ. ಒಂದು ಕಡೆ ಮಾವು ಸಂಪೂರ್ಣವಾಗಿ ಬೆಲೆ ಇಲ್ಲ, ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇನ್ನು ಜೀವನ ಮಾಡಬೇಕು. ಅದರಲ್ಲಿ ಹೆಚ್ಚು ಜನ ರೈತಾಪಿ ವರ್ಗದ ಜನ, ಹೈನುಗಾರಿಕೆ ಮಾಡುವಂತ ಜನ ಇವತ್ತೇನಾದ್ರು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ವಲಸೆ ಕಾರ್ಮಿಕರಾಗಿ ಬದಲಾವಣೆ ಆದ್ರು ಸ್ನೇಹಿತರೆ, ನೆನಪಲ್ಲಿಟ್ಕೊಬೇಕು. ಏನು ಕೃಷಿಯಿಂದ ಯಾವಾಗ ಕೃಷಿ ದಿವಾಳಿ ಆಯ್ತು, ಒಂದು ಕಾಲದ ಕೃಷಿ ಮಾಡಿದಂತ ದೊಡ್ಡ ರೈತರು ಇವತ್ತು ನರಸಾಪುರ ಫ್ಯಾಕ್ಟರಿಗಳಿಗೋ ಅಥವಾ ಬೇರೆ ಬೇರೆ ಕಡೆ 7,000 8,000 ಸಂಬಳ ಕೊಟ್ಟರೆ ಸಾಕು, ನಾವು ನಮ್ಮ ಕುಟುಂಬವನ್ನ ಸಾಕಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊಡಬೇಕು, ನಾವು ಬದುಕಬೇಕು ಅಂತೇಳಿ ಸೆಕ್ಯೂರಿಟಿ ಗಾರ್ಡ್ಗಳಾಗಿ ಸೇರ್ಕೊಳ್ತಾರೆ.
ನಿಮ್ಮ ಸಹಕಾರ ಏನು? ಯಾರು ನಿಮ್ಗೆ ಸಹಕಾರ ಕೊಡೋ ಯಾವುದೇ ಪಕ್ಷ ಇರಲಿ, ಅದು ನಾವು ಪಕ್ಷ ಭೇದ ಮಾಡ್ತೇವೆ. ನಮ್ದು ಯಾವ ಜಾತಿ ಅಂದ್ರೆ ಕಾರ್ಮಿಕರ ಜಾತಿ, ನಿಮ್ದು ಯಾವ ಜಾತಿ ಅಂದ್ರೆ ದುಡಿತಕ್ಕಂಥ ವರ್ಗದ ಜಾತಿ. ನಾವಿಲ್ಲಿ ಜಾತಿ ಮತ ಏನು ಹೇಳಂಗಿಲ್ಲ. ನಾವು ನಮ್ಮ ಸಂಘಟನೆ ಒಳಗೆ ನಮಗೇನು ಹಸಿದ ಹೊಟ್ಟೆಗೆ ಅನ್ನ ನೀಡಿ, ದುಡಿಯುವ ಕೈಗೆ ಕೆಲಸ ಕೊಡಿ ನಾವು ಕೇಳ್ತಕ್ಕಂಥದ್ದು. ಅದು ಮಾಡ್ತಾ ಇಲ್ಲ ಸರ್ಕಾರ. ಮತ್ತೆ ಇತ್ತೀಚೆಗೀಗ ಅದು ಅರ್ಜಿ ಹೋತು ಶೈಕ್ಷಣಿಕ ಸಹಾಯ 2 ವರ್ಷದ 2021, 22, 22, 23, 2 ವರ್ಷ ಶೈಕ್ಷಣಿಕ ಸಹಾಯ ಅಬ್ಜೆಕ್ಟಿವ್ ಮಕ್ಕಳಿಗೆ ಇವತ್ತವರೆಗೆ ಬಂದಲ್ಲ. ಉಳಿದ ದುಡ್ಡು ಕೊಟ್ಟಾರ. ಆದ್ರೆ ಏನು, ಬಡವರ ಮಕ್ಕಳು ಬಡವರಾಗೇ ಇರ್ಬೇಕು, ಶ್ರೀಮಂತರ ಮಕ್ಕಳು ಶ್ರೀಮಂತರಾಗೇ ಇರ್ಬೇಕು. ಇವ್ರ ಸಿದ್ಧಾಂತ. ಹಿಂದೆ ಹೇಳ್ತಿದ್ರು, ನಮ್ಮ ಸ್ವತಂತ್ರ ಬಂದ ತಕ್ಷಣ ಜಮೀನ್ದಾರಿ ಪದ್ಧತಿ ಅಂತ ಹೇಳಿರ್ತಿತ್ತು. ಇವತ್ತರೆಗೂ ಒಡಿಶಾದಾಗ ಐತಂತ ಕೆಲವು ಹಳ್ಳಿಗಳೊಳಗೆ ಒಬ್ಬ ಸಾಹುಕಾರದ ನೂರಾರು ಎಕರೆ ಹೊಲ ಇರ್ತತೆ. ನಾವೆಲ್ಲರೂ
ಕೊಡ್ಲಿಕ್ಕೆ ನಾವು ಅನುಕೂಲ ಮಾಡ್ಕೊಳ್ತೇವೆ ಅಂತ ನಿಮ್ಮಲ್ಲಿ ತಿಳಿಸ್ತಾ ಇದ್ದೀವಿ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು, ತಾವು ನಿಧಾನ ಮಾಡಿದಷ್ಟು ಈ ಒಂದು ತಾಲೂಕು ಜಿಲ್ಲಾ ವ್ಯಾಪ್ತಿಯ ಒಂದು ಅಧ್ಯಕ್ಷರ ಒಂದು ಸಮಸ್ಯೆ ಜಾಸ್ತಿ ಆಗುತ್ತೆ. ಈ ಒಂದು ಜನಸಾಮಾನ್ಯರ ಒಂದು ಕಚೇರಿಗೆ ಬಂದು ಪ್ರತಿಯೊಂದು ಕೇಳ್ತಾರೆ. ಅದಕ್ಕೆ ಸರ್ಕಾರದಿಂದ ಅತಿ ಜರೂರಾಗಿ ಅವರು ಈ ತಗೊಂಡಂತ ನಾಗಭೂಷಣ್ ಅವರ ಒಂದು ಅರ್ಜಿಗಳ ಅತಿ ಶೀಘ್ರದಲ್ಲೇ ನೆರವೇರಿಸಿದ್ರೆ ಈ ಇಡೀ ತಾಲೂಕು ಜಿಲ್ಲಾದಂತ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದಕ್ಕೊಂದು ಸರ್ಕಾರ ನೀಡಿ ಎಂಬುದಾಗಿ ತಮ್ಮ ಒಂದು ಮಾಧ್ಯಮ ಮುಖಾಂತರ ತಮ್ಮ ಒಂದು ಗಮನ ಹರಿಸ್ತಾ ಇದ್ದಾರೆ.
ಈಗ ಮುಂದೆ ನಾವು ಕಲ್ಯಾಣ ಮಂಡಳಿ ಮುಖಾಂತರ ಹೋರಾಟ ಮಾಡಿ ಸೀನಿಯರ್ ಅಧಿಕಾರಿಗಳಿಗೆ ಹಾಗೂ ಮಂತ್ರಿಗಳು ಭೇಟಿಯಾಗಿ ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಪಡ್ತೇವೆ ಅಂತ ಹೇಳಿ ನಮ್ಮಲ್ಲಿ ಈ ಸಭೆಯ ಮುಖಾಂತರ ನಮ್ಮಲ್ಲಿ ತಿಳಿಸ್ತಾ ಇದ್ದೇನೆ.
ಕೆಲಸ ಮಾಡ್ತಾರೆ ನಾವು ನೋಡ್ತಾರೆ. ಇವತ್ತು ಮುಳಬಾಗಲಿಂದ ಬೀಡಿ ಕಟ್ಟುವಂತಹ ಕಾರ್ಮಿಕರು ಕೂಡ ಬಂದಿದ್ದಾರೆ ಇವತ್ತು. ಸ್ನೇಹಿತರೆ, ಸರ್ಕಾರದಿಂದ ಬರುವಂತ ಸವಲತ್ತುಗಳನ್ನ ನಾವು ಪಡ್ಕೋಬೇಕಂದ್ರೆ ಸುಮ್ಮನೆ ಬರೋದಿಲ್ಲ ಸ್ನೇಹಿತರೆ. ಈಗಾಗಲೇ 4-5 ತಿಂಗಳಿಂದನೂ ಈ ಕಟ್ಟಡ ಕಾರ್ಮಿಕರ ಹೋರಾಟಗಳನ್ನೇ ನಮ್ಮ ತಾಲೂಕು ಜಿಲ್ಲೆಯಲ್ಲಿ ಮಾಡ್ತಾ ಇರೋದು ನೀವು ಗಮನಿಸ್ತಾ ಇದ್ದೀರಿ. ಯಾಕೆ ಕಳೆದ 2-3 ವರ್ಷಗಳ ಹಿಂದೆ ನಮ್ಮ ಬಡ ಸಮಾಜ ಸೇವಕರಾದಂತ ಕಲ್ಲೂರು ರತ್ನಪ್ಪ.